ಜೀವನ ಸಂಗಾತಿ ಅಧ್ಯಾಯ 78. ಅನನ್ಯ ಮಳೆಯಲ್ಲಿ ನೆಂದು ಜ್ಞಾನ ತಪ್ಪಿದ್ಲು. ಅವಳನ್ನು ತನ್ನ ರೂಮಿಗೆ ಕರ್ಕೊಂಡು ಬಂದಿದ್ದ ಅಥರ್ವ ಅವಳ ಬಟ್ಟೆಯನ್ನು ಬದಲಿಸಿದೋನು ತಕ್ಷಣ ದಪ್ಪದಾದ ಎರಡು ರಗ್ಗನ್ನು ಹೊದಿಸಿ ತಾನು ಅವಳ ರಗ್ಗಿನ ಒಳಗಡೆ ತೂರ್ಕೊಂಡು ಅವಳನ್ನು ಗಟ್ಟಿಯಾಗಿ ತಬ್ಬಿ ಅವಳಿಗೆ ತನ್ನ ದೇಹದ ಶಾಖವನ್ನು ಕೊಡ್ತಾ ಇದ್ದ. ಸುಮಾರು 1 ಗಂಟೆಯ ಪ್ರಯತ್ನದಿಂದ ಅವಳ ದೇಹದ ಉಷ್ಣ ಸಮಸ್ಥಿತಿಗೆ ಬಂದಾಗ ನಿರಾಳವಾದ ನಿಟ್ಟುಸಿರು ಬಿಟ್ಟನು ಅಥರ್ವ. ಮುಂದೆ, ಅಲೋಕ್ ಯಾಕಿಷ್ಟು ಟೆನ್ಷನ್ ಆಗಿದ್ದೀರಾ, ಏನಾಯಿತು ಅಂತ ಒಂದೇ ಸಮ ಕೇಳ್ತಾ ಇದ್ಲು ಆರುಷಿ. ಆದರೆ ಏನನ್ನೂ ಮಾತಾಡದೆ ಕಾರ್ ಡ್ರೈವ್ ಮಾಡ್ತಾ ಇದ್ದ ಅಲೋಕ್. ನಾನು ಟೆನ್ಷನ್ ಕೊಡೋದು ಸರಿಯಲ್ಲ ಅಂತ ಅಂದ್ಕೊಂಡ ಆರುಷಿ ಸುಮ್ಮನೆ ಕೂತ್ಕೊಂಡ್ಲು. ಸ್ವಲ್ಪ ಹೊತ್ತು ಕಾದರೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ತಿಳಿಯುತ್ತೆ ಅಂತ ಅಂದ್ಕೊಂಡ್ಲು. ಅರ್ಧ ಗಂಟೆಯ ಜರ್ನಿಯ ನಂತರ ಅಲೋಕ್ನ ಕಾರ್ ಬಂದು ನಿಂತಿದ್ದು ಒಂದು ದೊಡ್ಡ ಭವ್ಯವಾದ ಬಂಗ್ಲೆ ಎದುರುಗಡೆ. ಅರು, ಇಳಿ ಕೆಳಗೆ ಅಂತ ಹೇಳ್ದ ಅಲೋಕ್. ಕೆಳಗಿಳಿದ ಆರುಷಿ ಬಿಟ್ಟ ಕಣ್ಣು ಬಿಟ್ಟಂತೆ ಆ ಬಂಗ್ಲೆಯನ್ನ ನೋಡುತ್ತಾ ನಿಂತ್ಕೊಂಡ್ಲು. ಮೂರಂತಸ್ತಿನ ಮನೆಯನ್ನ ಕಣ್ ತುಂಬಿಕೊಳ್ಳೋಕೆ ಅವಳಿಂದ ಸಾಧ್ಯ ಆಗಲಿಲ್ಲ. ಮುಖ್ಯ ರಸ್ತೆಯ ದೊಡ್ಡ ಗೇಟ್ನಿಂದ ಒಳಗಡೆ ಬರೋವಾಗ 200 ಮೀಟರ್ ಉದ್ದದಷ್ಟು ದಾರಿ, ಎರಡೂ ಬದಿ ಗಾರ್ಡನ್, ಮಧ್ಯದಲ್ಲಿ ರಸ್ತೆ ಇತ್ತು. ಅವಳನ್ನ ಗಮನಿಸಿದ ಅಲೋಕ್ ಅವಳ ಕೈ ಹಿಡಿದು ಕರ್ಕೊಂಡು ಹೋದ. ಮನೆಯ ಬಾಗ್ಲಲ್ಲಿ ನಿಂತಾಗ ಅಲ್ಲಿಗೆ ಬಂದಿದ್ದು ಕೌಸಲ್ಯ ಅಜ್ಜಿ. ಅವರನ್ನ ಕಂಡ ಆರುಷಿಗೆ ಖಾತ್ರಿಯಾಯಿತು, ಇದು ಅಲೋಕ್ನ ಮನೆ ಅಂತ. ಇಂತಹ ಅರಮನೆಯಲ್ಲಿ ಇದ್ದೋನು ಅದ್ಹೇಗೆ ಅಂತಹ ಫ್ಲ್ಯಾಟ್ನಲ್ಲಿದ್ದಾನೆ ಅಂತ ಅವನನ್ನೊಮ್ಮೆ ನೋಡಿದ್ಲು. ಆದರೆ ಅವಳ ಅನುಮಾನಗಳನ್ನು ಬಗೆಹರಿಸುವ ಸಮಯ ಅಲ್ಲ ಅವಂದು. ಇಬ್ಬರನ್ನು ನೋಡಿದ ಅಜ್ಜಿ, ಇಬ್ರು ಬಲ್ಗಾಲಿಟ್ಟು ಒಳಗಡೆ ಬನ್ನಿ ಅಂತ ಹೇಳ್ತು. ಇಬ್ರು ಹಾಗೆ ಮಾಡಿದ್ರು. ಅಜ್ಜಿ, ಅಮ್ಮ ಎಲ್ಲಿ, ಹೇಗಿದ್ದಾರೆ ಕೇಳ್ದ ಅಲೋಕ್. ಸಮಾಧಾನ ಕಣೋ, ನಿನ್ನ ಅಮ್ಮನಿಗೆ ಏನೂ ಆಗಿಲ್ಲ ಅಂತಂದ್ರು ಅಜ್ಜಿ. ಅದು ಎದೆ ನೋವು ಅಂತ ಕಾಲ್ ಮಾಡಿದ್ರು ಅಂತ ಹೇಳ್ದ ಅಲೋಕ್ ಮಾತಿಗೆ, ಎದೆ ನೋವು ಹೌದು, ಆದರೆ ಅದು ಹಾರ್ಟ್ಗೆ ಸಂಬಂಧಪಟ್ಟಿದ್ದಲ್ಲ ಕಣೋ, ಗ್ಯಾಸ್ಟ್ರಿಕ್ ಆಗಿದ್ದು ಅಂತಂದ್ರು. ಸಮಾಧಾನದ ನಿಟ್ಟುಸಿರು ಬಿಟ್ಟ ಅಲೋಕ್ ನಿರಾಳನಾದರೆ ಆರುಷಿಗೆ ಅಲೋಕ್ನ ಗಾಬರಿ ಅರ್ಥವಾಗಿತ್ತು. ಬಾರೆ ಮೊಮ್ಮ ಸೊಸೆ ಅಂತ ಆರುಷಿಯನ್ನ ಕರ್ಕೊಂಡು ಅಲ್ಲೇ ಹಾಲ್ನಲ್ಲಿದ್ದ ಸೋಫಾದಲ್ಲಿ ಅವಳನ್ನ ಕೂರಿಸಿ ತಾನು ಅವಳ ಜೊತೆ ಕೂತ್ಕೊಂಡ್ರು. ಕೌಸಲ್ಯ ಅಜ್ಜಿ ಕೆಲಸದವರಿಗೆ ಕಾಫಿಯನ್ನ ತರೋಕೆ ಹೇಳಿದ್ರು. ಅಜ್ಜಿ, ನಾನು ಹೋಗಿ ಅಮ್ಮನನ್ನ ಮಾತಾಡಿಸ್ಕೊಂಡು ಬರ್ತೀನಿ ಅಂತ ರೂಮಿಗೆ ಹೋದ ಅಲೋಕ್.
ಅಮ್ಮ, ಏನಾಯಿತು? ಯಾಕೆ ಸರಿಯಾದ ಸಮಯಕ್ಕೆ ಊಟ ಮಾಡ್ತಾ ಇಲ್ವಾ ಅಂತ ಕೇಳ್ದ ಅಲೋಕ್. ಅವನ ಮಾತಿಗೆ ಕಣ್ಣಲ್ಲಿ ನೀರು ತುಂಬಿಕೊಂಡ ಸುಮಾ ಅವರು, ನನ್ನ ಮಗ ನನ್ನ ಜೊತೆ ಇಲ್ಲ ಅನ್ನೋ ಕೊರಗು ಕಣೋ, ಊಟ ಸೇರ್ತಾ ಇಲ್ಲ, ಈ ಮನೆಗೆ ಬಾರೋ ಅಂತ ಕೇಳ್ಕೊಂಡ್ರು. ತನ್ನಮ್ಮ ಇಷ್ಟು ಬೇಗ ಆರುಷಿಯನ್ನ ಒಪ್ಕೊಂಡ್ರಾ ಅಂತ ಖುಷಿಯಾಯಿತು ಅವನಿಗೆ. ಆಯಿತು ಅಮ್ಮ, ನಾನು ಆರುಷಿ ಆದಷ್ಟು ಬೇಗ ಇಲ್ಲಿಗೆ ಬರ್ತೀವಿ ಅಂತಂದ. ನಯವಾಗಿ ಅವನು ಹಿಡ್ದಿದ್ದ ಕೈಯನ್ನು ಬಿಡಿಸ್ಕೊಂಡ ಸುಮಾ ಅವರು, ನಾನು ಕರೆದಿದ್ದು ನಿನ್ನನ್ನು ಮಾತ್ರ ಅಲೋಕ್, ನನಗೆ ನೀನು ಮಾತ್ರ ಮುಖ್ಯ, ಯಾವುದೋ ಭಿಕಾರಿ ಅಲ್ಲ, ಅವಳಿಗೆ ದಿಕ್ಕು ದೆಸೆ ಇಲ್ಲ, ಅಂಥೋಳನ್ನ ನನ್ನ ಸೊಸೆ ಅಂತ ಆರ್ತಿ ಎತ್ತಿ ಒಳಗಡೆ ಕರ್ಕೊಂಡು ಬರೋಕ್ಕಾಗತ್ತಾ ಅಂತ ಕೇಳಿದ್ರು. ಸುಮಾ ಅವರ ಮಾತಿಗೆ ಕೋಪ ಮಾಡಿಕೊಂಡ ಅಲೋಕ್ ಎದ್ದು ನಿಂತೋನು, ಸಾರಿ ಮಾಮ್, ನಿಮಗೆ ನಿಮ್ಮ ಮಗ ಬೇಕು ಅಂದರೆ ಅವನ ಹೆಂಡತಿಯನ್ನು ಕೂಡ ಒಪ್ಕೋಬೇಕು, ಇಲ್ಲದೇ ಇದ್ದರೆ ನಾವು ಹೀಗೆ ಇರಬೇಕಾಗತ್ತೆ. ಎಲ್ಲರೂ ಮಕ್ಕಳ ಖುಷಿಯನ್ನು ಬಯಸಿದ್ರೆ ನೀವು ಮಾತ್ರ ಸ್ಟೇಟಸ್ ಬಯಸ್ತಾ ಇದ್ದೀರಾ ಅಲ್ವಾ? ಸರಿ, ನಿಮ್ಮಂತೆ ಆಗಲಿ, ನಿಮಗೆ ನಿಮ್ಮ ಸ್ಟೇಟಸ್ ಹೆಚ್ಚಾಗಲಿ, ನನಗೆ ನನ್ನ ಪ್ರೀತಿನೇ ಹೆಚ್ಚು ಅಂತ ಅಂದ. ಹಾಗಾದರೆ ನೀನು ಈ ಆಸ್ತಿಗೆ ಹಕ್ಕುದಾರನೇ ಅಲ್ಲ ಅಂತಂದ್ರು ಕೋಪದಲ್ಲಿ ಸುಮಾ. ಆಸ್ತಿಗಾದರೂ ಅವನು ಆರುಷಿಯನ್ನು ಬಿಟ್ಟು ಈ ಮನೆಯಲ್ಲಿ ಇರ್ತಾನೆ ಅನ್ನೋ ಆಸೆ. ಒಟ್ನಲ್ಲಿ ಆರುಷಿಯಿಂದ ಅವನನ್ನು ದೂರ ಮಾಡಿ ಅನಘಳನ್ನು ಅವನಿಗೆ ಗಂಟು ಹಾಕಿ ಅವಳ ಆಸ್ತಿಯನ್ನು ಕೂಡ ನಮ್ಮ ಹೆಸರಿಗೆ ಮಾಡಿಕೊಂಡು ಮೆರಿಬೇಕು ಅನ್ನೋ ದುರಾಸೆ ಸುಮಾ ಅವರಿಗೆ. ಆದರೆ ಸುಮಾ ಅವರಿಗೆ ರಾಜೇಂದ್ರ ಅವರು ಆ ದಿನಾನೇ ಹೇಳಿದರು, ಅಲೋಕ್ ಇಲ್ಲದೇ ಇದ್ದರೆ ಈ ಮನೆಯಲ್ಲಿ ನಾವು ಕೂಡ ಇರ್ತಾ ಇರಲಿಲ್ಲ, ಯಾವತ್ತೋ ಬೀದಿಗೆ ಬೀಳಬೇಕಾಗಿತ್ತು ಅಂತ. ಆದರೂ ಅದನ್ನು ಮರೆತು ಮಾತಾಡ್ತಾ ಇದ್ರು ಸುಮಾ. ಸರಿ ಮಾಮ್, ನಿನ್ನಿಷ್ಟದಂತೆ ಆಗಲಿ, ನಾನು ನನ್ನ ಪ್ರೀತಿಯ ಮಹಲನ್ನು ಬಿಟ್ಟು ಕೆಳಗಡೆ ಇಳಿಯಲಾರೆ, ನೀವು ಕೂಡ ನಿಮ್ಮ ಸ್ಟೇಟಸ್ ಅನ್ನೋ ಭೂತವನ್ನು ಬಿಟ್ಟು ಕೆಳಗಿಳಿಬೇಡಿ. ನಾನು ಇಷ್ಟು ವರ್ಷ ನನ್ನ ಕಂಪ್ನಿ ಅಂತ ಬೆಳೆಸಿದ್ದೆ, ಈಗ ಅದೆಲ್ಲ ನಿಮ್ಮದೇ. ನನ್ನ ಕೆಲಸಕ್ಕೆ ಪ್ರತಿ ತಿಂಗಳು ಕೂಡ ಸಂಬಳ ತಗೋತಾ ಇದ್ದೆ. ಸೊ ನನ್ನ ಹತ್ರ ಸಾಕಷ್ಟು ಸೇವಿಂಗ್ಸ್ ಇದೆ, ಅದರಲ್ಲೇ ನಾನು ನನ್ನ ಹೆಂಡತಿ ಇಬ್ಬರು ಖುಷಿಯಾಗಿ ನೆಮ್ಮದಿಯಾಗಿ ಜೀವನ ಮಾಡ್ತೀವಿ. ಅದು ಖಾಲಿಯಾಗೋ ಅಷ್ಟರಲ್ಲಿ ಬೇರೆ ಯಾವುದಾದ್ರೂ ಬಿಸ್ನೆಸ್ ಮಾಡ್ತೀನಿ. ಬದುಕೋ ಛಲ ಇರೋನಿಗೆ ದುಡ್ಡು ಮುಖ್ಯಾನೇ, ಆದರೆ ನಿಮ್ಮಷ್ಟಲ್ಲ ಮಾಮ್. ನಾಳೆಯಿಂದ ಡ್ಯಾಡ್ಗೆ ಬಂದು ಕಂಪ್ನಿಯನ್ನು ನೋಡ್ಕೊಳ್ಳೋಕೆ ಹೇಳಿ, ನಾನು ಇವತ್ತು ಈ ಕ್ಷಣದಿಂದಾನೇ ಕಂಪ್ನಿಯನ್ನು ಬಿಡ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿ ನಿಲ್ಲದೆ ಹೋದ. ಕೆಳಗಡೆ ಬಂದ ಅಲೋಕ್ ಅಜ್ಜಿ ಕಾಲಿಗೆ ನಮಸ್ಕಾರ ಮಾಡಿ, ಅಜ್ಜಿ, ನಿಮ್ಮ ಸೊಸೆಗೆ ದುಡ್ಡಿನ ಮದ ತಲೆ ಕೂದಲಿಂದ ಕಾಲುಗುರಿನವರೆಗೂ ಇದೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋಕೆ ಹೇಳಿ, ಇಲ್ಲದೇ ಇದ್ದರೆ ಕಂಪನಿ ದಿವಾಳಿ ಆಗೋದು ಖಂಡಿತ. ಇನ್ಮುಂದೆ ನಾನು ಕಂಪ್ನಿ ಕಡೆ ತಲೆ ಕೂಡ ಹಾಕೋದಿಲ್ಲ ಅಂತ ಅಂದೋನು, ಅರು ಕಮ್ let's go ಅಂತ ಅವಳ ಉತ್ತರಕ್ಕೂ ಕಾಯದೆ ಅವಳ ಕೈ ಹಿಡಿದು ಮನೆ ಕಡೆ ಹೊರಟ. ಅವನ ಮಾತುಗಳೆಲ್ಲವೂ ಅಯೋಮಯ ಆರುಷಿಗೆ. ಆದರೆ ಅವರ ಅಮ್ಮನ ಜೊತೆ ಏನು ಮಾತುಕತೆ ಆಗಿದೆ ಅನ್ನೋದಂತೂ ಖಾತ್ರಿಯಾಗಿತ್ತು ಆರುಷಿಗೆ.
ಇಬ್ಬರು ಮನೆಗೆ ಬರೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಆರುಷಿ ಮನೆಗೆ ಬಂದೋಳೆ ಫ್ರೆಶ್ ಅಪ್ ಆಗಿ ದೇವರ ಮುಂದೆ ದೀಪ ಹಚ್ಚಿ ಕಾಫಿ ಮಾಡಿಕೊಂಡು ಅಲೋಕ್ ಮುಂದೆ ಹಿಡಿದ್ಲು. ಅವನು ತನ್ನವಳ ಮುಖವನ್ನು ನೋಡಿ ಸಣ್ಣಗೆ ನಕ್ಕು ಕಾಫಿ ತಗೊಂಡ. ಅವನ ಮುಂದೆನೇ ಕೂತ್ಕೊಂಡ ಆರುಷಿ, ಅಲೋಕ್, ನಾನು ನಿಮ್ಮ ಹೆಂಡ್ತಿ, ನಿಮ್ಮ ನೋವಲ್ಲಿ ನನಗೂ ಪಾಲಿದೆ ಅನ್ನೋದನ್ನು ಮರೆತು ನೀವೊಬ್ಬರೇ ಯಾವಾಗಿಂದ ನೋವನ್ನು ತಿನ್ನೋಕೆ ಶುರು ಮಾಡಿದ್ರಿ ಅಂತಂದ್ಲು ಅಷ್ಟೇ. ಇಷ್ಟು ಹೊತ್ತು ಅವನ ಮನದಲ್ಲಿದ್ದ ದುಃಖ ಕಣ್ಣೀರಾಗಿ ಹೊರಗಡೆ ಬಂತು. ಅವನ ಕಣ್ಣೀರನ್ನು ಕಡಿಮೆ ಬಾರಿ ನೋಡ್ದೊಳಗೆ ಅಲೋಕ್ನ ಕಣ್ಣೀರು ಆತಂಕಕ್ಕೀಡು ಮಾಡ್ತು. ಅಲೋಕ್, ಪ್ಲೀಸ್ ಅಳೋದನ್ನು ನಿಲ್ಲಿಸಿ, ಈಗ ಏನಾಯಿತು ಅಂತ ಹೇಳಿ ಅಂತಂದಾಗ, ಅರು, ನಾನು ಹೇಳೋ ಮಾತಿಂದ ನನ್ನಿಂದ ದೂರ ಹೋಗಲ್ಲ ಅಂತ ಪ್ರಾಮಿಸ್ ಮಾಡು ಅಂತ ಅವಳ ಹತ್ರ ಪ್ರಾಮಿಸ್ ಮಾಡಿಕೊಂಡ ಅಲೋಕ್. ಇಲ್ಲಪ್ಪ, ಖಂಡಿತ ನಾನು ನಿಮ್ಮಿಂದ ಯಾವತ್ತೂ ದೂರ ಹೋಗಲ್ಲ ಅಂತ ಪ್ರಾಮಿಸ್ ಮಾಡಿದ್ಲು. ನಿರಾಳವಾದ ನಿಟ್ಟುಸಿರು ಬಿಟ್ಟ ಅಲೋಕ್ ತನ್ನ ಮತ್ತು ಸುಮಾ ಅವರ ನಡುವೆ ನಡೆದ ಮಾತುಗಳನ್ನು ಹೇಳ್ದ. ಅರು, ಈಗ ಹೇಳು, ನೀನು ನನ್ನ ಬಿಟ್ಟು ಹೋಗಲ್ಲ ತಾನೇ ಅಂತ ಕೇಳ್ದೋನ ಹಣೆಗೆ ಮುತ್ತಿಟ್ಟ ಆರುಷಿ, ನನ್ನ ಗಂಡನನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲಿ ಅಲೋಕ್? ನಾನು ನಿಮ್ಮನ್ನು ಬಿಟ್ಟು ಹೋಗೋದು ಒಂದೇ ಬಾರಿ, ಅದು ನನ್ನ ಜೀವ ಹೋ ಅನ್ನೋ ಅಷ್ಟರಲ್ಲಿ ಅವಳನ್ನು ತನ್ನೆಡೆಗೆ ಎಳ್ಕೊಂಡು ಅಧರಗಳಿಂದ ಅವಳ ಅಧರಗಳನ್ನು ಬಂಧಿಸಿದ್ದ ಅಲೋಕ್. ಮೊದಲು ಕೊಸರಾಡ್ದೋಳು ನಂತರ ತನ್ನವನ ಮೃದು ಮುತ್ತಿನ ಸ್ಪರ್ಶಕ್ಕೆ ತಾನು ಸ್ಪಂದಿಸಿ ಅವನ ಬಾಯಲ್ಲಿದ್ದ ಕಾಫಿ ಘಮವನ್ನು ಆಸ್ವಾದಿಸಿದ್ಲು. ನಿಮಿಷಗಳವರೆಗೂ ದೀರ್ಘ ಚುಂಬನದ ರಸಗಳಿಗೆಯಲ್ಲಿ ತೇಲ್ತಾ ಇದ್ದೋರಿಗೆ ಇಹದ ಪರಿವೇ ಇಲ್ಲ. ಆರುಷಿಗೆ ಉಸಿರುಗಟ್ಟುವಂತೆ ಆಗಿ ಕೊಸರಾಡ್ಕೊಂಡಾಗ ಅವಳನ್ನು ಸರಿಸ್ದೋನು ಅವಳ ಕೊರಳ ಒನಪಿಗೆ ಮುಖ ಹುದುಗಿಸ್ದ. ಅವಳು ಜೋರಾಗಿ ಉಸಿರಾಡುತ್ತಾ ಸಮಸ್ಥಿತಿಗೆ ಬರೋಕೆ ಪ್ರಯತ್ನಿಸ್ತಾ ಇದ್ಲು. ಆರುಷಿಯ ಕೊರಳ ಒನಪಿನಿಂದ ಮುಖ ಸರಿಸದೆ ಮುತ್ತನ್ನು ಪೋಣಿಸ್ತಾ ಶೃಂಗಾರಕ್ಕೆ ಆಹ್ವಾನ ನೀಡ್ತಾ ಇದ್ದ ಅಲೋಕ್. ತನ್ನವನ ಸ್ಪರ್ಶಕ್ಕೆ ಕರಗಿದ ಆರುಷಿ ಅವನ ಬೇಡಿಕೆಯನ್ನ ನಿರಾಕರಿಸದೆ ಕಣ್ಣಲ್ಲೇ ಒಪ್ಪಿಗೆಯನ್ನ ಕೊಟ್ಲು. ಬಾಲ್ಕನಿಯಿಂದ ಅವಳನ್ನು ತನ್ನ ಬಾಹುಗಳಲ್ಲೇ ಹೊತ್ತ ಅಲೋಕ್ ಬೆಡ್ ಮೇಲೆ ಹೂವಿನಂತೆ ಜೋಪಾನವಾಗಿ ಮಲಗಿಸಿ ಲೈಟ್ ಆಫ್ ಮಾಡ್ದ. ತನ್ನವನ ಮುದ್ದಿಸುವಿಕೆಗೆ ಹಂತ ಹಂತವಾಗಿ ಕರಗ್ತಾ ಇದ್ದ ಆರುಷಿ ಮುತ್ತುಗಳನ್ನು ಅವನ ಖಾತೆಗೆ ಜಮೆ ಮಾಡಿದ್ಲು. ಕೊಟ್ಟು ಪಡೆದುಕೊಳ್ಳೋ ಆಟ ಮುಂದುವರೆದಿತ್ತು. ತನ್ನವಳ ಅಂದಕ್ಕೆ ಸೋತಿದ್ದ ಅಲೋಕ್ ಎಷ್ಟು ಮುದ್ದಿಸಿದರೂ ಸಾಲದು ಎಂಬಂತೆ ಪ್ರತಿ ಬಾರಿಯೂ ಅವಳನ್ನು ಅಷ್ಟೇ ನಾಜೂಕಾಗಿ ಮುದ್ದಿಸ್ತಾ ಇದ್ದ. ಅವಳು ಕೂಡ ಅವನ ಪ್ರತಿ ಚರ್ಯೆಗೂ ನಾಚಿ ಸಹಕರಿಸ್ತಾ ಇದ್ಲು. ಇವರಿಬ್ಬರ ಆಟಕ್ಕೆ ಅವರ ರೂಮಿನ ಸಂಧಿಯಿಂದ ಕಾಣ್ತಾ ಇದ್ದ ಚಂದಿರ ಕೂಡ ನಾಚ್ಕೊಂಡ. ಶೃಂಗಾರದ ರಸ ನಿಮಿಷಗಳನ್ನು ಅನುಭವಿಸಿದ ಜೋಡಿಗಳು ಆಯಾಸವಾದರೆ ಆರುಷಿಯನ್ನು ತನ್ನೆದೆ ಮೇಲೆ ಮಲಗಿಸ್ಕೊಂಡು ಅವಳ ತಲೆಯಿಂದ ಬೆನ್ನಿನವರೆಗೂ ಮೃದುವಾಗಿ ಸವರ್ತಾ ಇದ್ದ ಅಲೋಕ್. ಆರು, ನನ್ನ ಕಂಪ್ನಿನ ಬಿಟ್ಕೊಟ್ಟಿದ್ದಕ್ಕೆ ನಿನಗೆ ಬೇಜಾರಿಲ್ಲ ಅಲ್ವಾ ಅಂತ ಕೇಳ್ದ.
ಯಾಕೆ ಅಲೋಕ್ ಈ ಥರ ಮಾತಾಡ್ತಾ ಇದ್ದೀರಾ? ನಿಮ್ಮ ಕಂಪ್ನಿ ನಿಮ್ಮಿಷ್ಟ. ಆದರೆ ನೀವು ಕಂಪ್ನಿಯನ್ನು ಬಿಟ್ಕೊಟ್ಟಿದ್ದಕ್ಕೆ ನನಗೆ ಬೇಸರ ಇಲ್ಲ. ಅದನ್ನು ತನ್ನ ಮಗುವಿನಂತೆ ಬೆಳೆಸ್ತಾ ಇದ್ರಿ. ಈಗ ಅದು ನಿಮ್ಮ ಪೋಷಣೆ ಇಲ್ಲದೆ ವೀಕ್ ಆದರೆ ಅನ್ನೋ ಭಯ ಅಷ್ಟೆ. ಅದು ಅಲ್ಲದೆ ನನಗೆ ನೀವು ಮಾತ್ರ ಬೇಕು ಅಲೋಕ್, ನಿಮ್ಮ ದುಡ್ಡಲ್ಲ. ಪ್ರೀತಿಯಿಂದ ಶ್ರದ್ಧೆಯಿಂದ ಕೈಗೆ ಸಿಕ್ಕ ಯಾವುದೇ ಕೆಲಸ ಮಾಡಿದ್ರೂ ನಮ್ಗೆ ಅಷ್ಟೇ ಸಾಕು. ಶ್ರೀಮಂತಿಕೆನೇ ಬೇಕು ಅಂತೇನಿಲ್ಲ ಅಂತಂದ್ಲು. ಅವಳ ಮಾತಿಗೆ ಮನಸ್ಸು ತುಂಬಿ ಬಂತು ಅಲೋಕ್. ಹಾಗಾದರೆ ಅಲೋಕ್ನ ಮುಂದಿನ ನಿರ್ಧಾರ ಏನು? ಜೀವನವನ್ನು ನಡೆಸೋದಕ್ಕೆ ಮುಂದೆ ಯಾವ ದಾರಿ ಹಿಡ್ಕೋತಾನೆ? ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಾನಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಕಥೆ ಮುಂದುವರಿಯುತ್ತೆ.